ನಿಜವಾಗ್ಲೂ ಆ ಗಳಿಗೆ ಬಂದೇ ಬಿಡ್ತಾ? ಈಗ ವಿನ್ನರ್ ಯಾರು ಅಂತ ಅನೌನ್ಸ್ ಮಾಡ್ಬೇಕಾ? 4.5 ತಿಂಗಳ ಸುದೀರ್ಘ ಪಯಣದಲ್ಲಿ ಇವತ್ತು ನಾಳೆ, ಇವತ್ತು ನಾಳೆ ಅಂತ ಸುದೀರ್ಘವಾಗಿ ನಿಮಗೆ ನಾವು ಮನೋರಂಜನೆ ಕೊಡ್ತಾ ಬಂದಿದ್ವಿ ಇಷ್ಟು ದೂರ. ಈಗ ಫೈನಲಿ ನನಗೆ ಒಂದು ರಿಯಾಲಿಟಿ ಹಿಟ್ ಆಗಿಲ್ಲ. ಈ ಒಂದು ವೇದಿಕೆಯಲ್ಲಿ ನಾವು ಗ್ರ್ಯಾಂಡ್ ಫಿನಾಲೆ ನಡೆಸ್ತಾ ಇದೀವಿ. ಈ ಒಂದು ಗ್ರ್ಯಾಂಡ್ ಫಿನಾಲೆಯಲ್ಲಿ ಟಾಪ್ 5 ಅಲ್ಲಿ ಮೂರ್ ಜನ ಹೋಗಿದ್ದಾರೆ, ಟಾಪ್ 2 ಮಾತ್ರ ಉಳ್ಕೊಂಡಿದ್ದಾರೆ. ಈ ಟಾಪ್ 2 ಅಲ್ಲಿ ಹಳ್ಳಿ ಪವರ್ ನ ವಿನ್ನರ್ ಯಾರು ಅಂತ ಹೇಳುವಂತ ಸಮಯ ಬಂದಿದೆ ಅಂತ ನನಗೆ ನಂಬಕ್ಕಾಗ್ತಿಲ್ಲ. ಆದ್ರೆ ಯಾರಾಗ್ತಾರೆ ಹಳ್ಳಿ ಪವರ್, ಯಾರ ಪಾಲಾಗ್ತಿದೆ ಹಳ್ಳಿ ಪವರ್ ನ ಈ ಒಂದು ಅದ್ದೂರಿ ಪಟ್ಟ? ರಶ್ಮಿ, ನೀನ್ ಹೇಳಮ್ಮ, ಇಬ್ರು ಇದೀರಿ.
Yes sir. Yes sir.
ದಿನ ಮೊದಲನೇ ದಿನದಿಂದ ಇಬ್ರು ಕಿತ್ತಾಡಿ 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 Fight ಮಾಡಿ, ಆ ಮಾತಲ್ಲೂ ಸೈ, ಟಾಸ್ಕ್ ಅಲ್ಲೂ ಸೈ, ಆ ಪ್ರಕ್ರಿಯೆಯಲ್ಲೂ ಸೈ, ಈ ತರ ಮುನ್ನುಗ್ಗಿರುವಂತಹ ಇಬ್ಬರು ಸ್ಪರ್ಧಿಗಳು ಕರೆಕ್ಟ್ ಆಗಿ ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ನಿಂತಿದ್ದಾರೆ.
Yes sir. Yes sir. Yes sir. Yes sir. Yes sir.
ನಿಮ್ಮ ಪ್ರಕಾರ ಈ ಹಳ್ಳಿ ಪವರ್ನ ಪಟ್ಟ ನಿಮ್ಗೆ ಎಷ್ಟು ಮುಖ್ಯ?
Yes sir. Yes sir. ಸರ್, ತುಂಬಾ ಮುಖ್ಯ ಸರ್. ನನ್ನ ಪೊಟೆನ್ಶಿಯಲ್ ನನ್ ಏನು ಅಂತ ನಾನು ಬಂದು ಇಲ್ಲಿ ಪ್ರೂವ್ ಮಾಡ್ಕೊಂಡಿದ್ದೀನಿ. ಈ ಒಂದು ಏಜ್ ಅಲ್ಲಿ ನನ್ಗೆ ಇದೊಂದು ತುಂಬಾ ದೊಡ್ಡ ಮಟ್ಟದ ಸಾಧನೆ ಅಂತಾನೆ ಅನ್ಬೋದು ಸರ್. ಇದಾದ್ಮೇಲೆ ನಂಗೆ ತುಂಬಾ ಆಪರ್ಚುನಿಟೀಸ್ ನಾನಾಗ್ ನಾನೇ ಓಪನ್ ಮಾಡ್ಕೊಂತೀನಿ ಅನ್ಸುತ್ತೆ. ಅದಾದ್ಮೇಲೆ ತಲೆಗೆ ಹೇರ್ಸ್ಕೊಂಡಲ್ಲೇ ಪ್ರತಿ ಒಂದ್ ಹೆಜ್ಜೆನೂ ನೀವ್ ಹೇಳ್ದಂಗೆ, ಇಲ್ಲ ಟೀಮ್ ಅವ್ರು ಹೇಳ್ದಂಗೆ, ಯಾವ್ದನ್ನು ತಲೆಗೆ ಹೇರ್ಸ್ಕೊಂಡಲ್ಲೇ ನೆಕ್ಸ್ಟ್ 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 ಅಂತ ಹಂತಕ್ಕೆ ಹೋಗ್ಬೇಕಾಗತ್ತೆ ಸರ್. ಇದು ತುಂಬಾ ಇಂಪಾರ್ಟೆಂಟ್ ಸರ್. ನಾನ್ ನಮ್ಮ ಮನೆಗೆ ಹಂಗೆ ಹೋದ್ರಂತೂ ನನ್ಗೆ ಮರ್ಯಾದೆ ಇರಲ್ಲ, ನಾನಂತೂ ಮನೆಗೆ ಹೋಗಲ್ಲ, ನನ್ ಗೆದ್ಬಿಟ್ಟೆ ಹೋಗ್ಬೇಕು, ಅದಂತೂ ಫಿಕ್ಸ್. ಈ ಜಾಗದಲ್ಲಿ ಈ ಸಂಗೊಳ್ಳಿ ಇವತ್ತು ಅದನ್ನೇ ಹೇಳ್ತೀನಿ ಸರ್, ಈ ಜಾಗಕ್ಕೆ ಫಸ್ಟ್ ಇಟ್ಟಿದ್ ಕಾಲ್ ನಾನೇ, ಗೆದ್ಕೊಂಡು ಹೋಗೋದು ನಾನೇ, ಗೆಲ್ಲೇಬೇಕು. And it's very important for me ಅಷ್ಟೇ. ಇವತ್ತು ಜಗಳ ಆಡಕ್ ಹೋಗಲ್ಲ ಸರ್ ನಾನು.
ಒಳ್ಳೇದಾಗ್ಲಿ. ನೋಡಮ್ಮ, ಒಂದು ರಿಸಲ್ಟ್ ನ ನೋಡಕ್ಕೆ ಈಗ ಆಫ್ ಕ್ಯಾಮ್ರಾ ಹೇಳ್ತಾ ಇದ್ದೀನಿ, ಹತ್ತತ್ರ 5:30 ಆಯ್ತೇನಪ್ಪ ಅಲ್ವಾ? ಇಡೀ ರಾತ್ರಿ ಈ ಚಳಿಯಲ್ಲಿ ಪಾಪ ಎಲ್ಲ ನಿಂತ್ಕೊಂಡಿದ್ದಾರೆ ನೋಡಿ.
Yes sir.
ಇದೇ ನೀವು ಗಳಿಸ್ಕೊಂಡಿರುವಂತ ಪ್ರೀತಿ.
Yes sir, ಇದೇ 100% ಸರ್. ಇಷ್ಟು ದಿನಕ್ಕೆ.